ಕೋಲಾರ ಜಿಲ್ಲೆಯಲ್ಲಿ ಇಡೀ ಭಾರತ ದೇಶದಲ್ಲಿ ಹೈಯೆಸ್ಟ್ SCಗಳಿರ್ತಕ್ಕಂಥದ್ದು 2ನೇ ಸ್ಥಾನದಲ್ಲಿರ್ತಕ್ಕಂಥದ್ದು ಕೋಲಾರ ಲೋಕಸಭಾ ಕ್ಷೇತ್ರ. ನಮ್ಮ ಜನ ಓಟ್ ಹಾಕಿಲ್ಲ ಅಂದ್ರೆ ಬೇರೆ ಜನನು ಓಟ್ ಹಾಕಿಲ್ಲ ಅಂದ್ರೆ ನಾನು MP ಆಗ್ತಾ ಇರಲಿಲ್ಲ. ಎಷ್ಟೋ ಜನ ಇಲ್ಲಿ ಕರ್ನಾಟಕದಲ್ಲಿ MP ಆಗೋದಕ್ಕೆ ನಮ್ಮ ಜನನು ಬುದ್ಧಿವಂತರಿದ್ದಾರೆ, ತುಂಬಾ ಬುದ್ಧಿವಂತರು, ತುಂಬಾ ಮಾತಾಡ್ತಾರೆ. ಅದಕ್ಕೋಸ್ಕರನೇ ಬೇರೆಯವರು ನಮ್ಮನ್ನ ಇದು ಮಾಡಿದ್ರೆ ಏನಿದ್ರೆ ಸ್ವಲ್ಪ ಸ್ವಾಭಿಮಾನ, ಇನ್ನೊಂದು ಮತ್ತೊಂದು ಸ್ವಲ್ಪ ಏನಾದ್ರು ತಪ್ಪಾಗಿ ಕಂಡು ಬಂದ್ರೆ ಅಲ್ಲೇ ನಾವು ಹೇಳ್ತೀವಿ. ಇಲ್ಲಿ ನಮ್ಮ ಕೋಲಾರ ಭಾಗದ ನಮ್ಮ ಮಾಜಿ ಶಾಸಕರಾದಂಥ ವೆಂಕಟಮಣ್ಣಣ್ಣವರು, ಸಂಪಂಗಿಣ್ಣವರು, ನಮ್ಮ ಬಂಡೂರು ನಾರಾಯಣಸ್ವಾಮಣ್ಣವರು, ಸುಮಾರು ಜನ ಮುಖಂಡರುಗಳೆಲ್ಲ ಇದ್ದೀರಿ. ಬಲವರ್ಧನೆಗಾಗಿ ಭೀಮಾ ಸಮಾವೇಶ ಅಂತ ಹೇಳ್ಬಿಟ್ಟು ಹೇಳಿ ಕಾರ್ಯಕ್ರಮವನ್ನ ನಾವು ಕೋಲಾರಲ್ಲಿ ಶುರು ಮಾಡಿದ್ದೀವಿ. ರುದ್ರಣ್ಣವರೇ, ಎಲ್ಲ ಜಿಲ್ಲೆಗಳಲ್ಲೂ ಹೋಗ್ಬೇಕಾಗುತ್ತೆ. ನೀವು ನಮ್ಮ ತಂಡದಲ್ಲಿ ಜೊತೆಯಲ್ಲಿದ್ದು ನಿಮ್ಮ ಅನುಭವಗಳನ್ನ ನಮ್ಮ ಜನಕ್ಕೆ ಹೇಳಿ, ನಾವಿಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ಮೊದಲಿಂದನೂ ಬಿಜೆಪಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು, ಯಡಿಯೂರಪ್ಪ ಅವ್ರ ನಾಯಕತ್ವದಲ್ಲಿ ಇದ್ದೀರಿ. ನಾವು ಕಾಂಗ್ರೆಸ್ ಅಲ್ಲಿ ಇದ್ದಂಥವ್ರು, ಕಾಂಗ್ರೆಸ್ ಅಲ್ಲಿ ಖರ್ಗೆ ಅವ್ರ ಜೊತೆಲಿ ಇವತ್ತೇನು ಬುದ್ಧ ಇನ್ನೊಂದು ಮತ್ತೊಂದು ಇದೆಲ್ಲ ಕಟ್ಟಿರ್ತಕ್ಕಂಥವ್ರು, ಆದ್ರೆ ಶ್ರಮ ನಿಮ್ದು. ಆದ್ರೆ ಅಲ್ಲಿ ESI hospital ಕಟ್ಟಿರೋದ್ ಮ್ಯಾಲಿಂದ ನೋಡಿದ್ರೆ ಅದು ಖರ್ಗೆ ಅಂತ ಏನೋ ಕಾಣಿಸ್ತೈತೆ ಅಂತ, ಅದ್ರದ್ದು ಪ್ಲಾನ್ ನಿಮ್ದೇ ಇರ್ಬೇಕು ಅನ್ಸ್ತೈತೆ. ಹಂಗಾಗಿ ನಾವು ಎಲ್ಲರೂ ಹೇಳ್ತಾರೆ ನಿಮ್ ಜನ ಎಲ್ಲ ತುಂಬಾ ಬುದ್ಧಿವಂತರು, IAS, KAS, IPS ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾರೆ. ಹೌದು, ಬುದ್ಧಿವಂತರಿದ್ದೀರಿ, ಎಲ್ಲೂ ಮೋಸ ಗೀಸ ಮಾಡೋಕ್ಕೇನು ಹೋಗಿಲ್ಲ. ನಾವೆಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಏನು ಕಾಂಗ್ರೆಸ್ ಅಲ್ಲಿ ಮಾಡಿರ್ತಕ್ಕಂಥ ಮೋಸ ಇದೆ, ಆ ಮೋಸವನ್ನ ನಾವು ಜನರಿಗೆ ತಿಳಿಸೋಂಥ ಕೆಲಸಗಳನ್ನ ಮಾಡ್ಬೇಕು ನಾವು ನಾಯಕರುಗಳು. ರುದ್ರಣ್ಣವ್ರು ಹೇಳಿದಾಗ ಯಾವಾಗ್ಲೂ ಸಂವಿಧಾನ ಚೇಂಜ್ ಮಾಡ್ತೀರಿ, ಇನ್ನೊಂದು ಮತ್ತೊಂದು ಅಂತ ಹೇಳ್ತಾರೆ. ರಿಸರ್ವೇಶನ್ ಎಷ್ಟಿತ್ತು, ಅದನ್ನ ಎಷ್ಟೆಷ್ಟು ಡಿವೈಡ್ ಆಗಿ ಮಾಡಿದ್ರು, ಸಂವಿಧಾನನ ಎಷ್ಟು ಸರಿ ತಿದ್ದುಪಡಿ ಮಾಡಿದ್ರು, ಇದನ್ನೆಲ್ಲ ಅಂಬೇಡ್ಕರ್ ನಡ್ಸ್ಕೊಂಡಿರ್ತಕ್ಕಂಥ ರೀತಿ ಯಾವ ತರ, ನಾವು ಮುಂದೆ ಏನಾಗ್ಬೇಕು ನಮ್ಮ ಹಳ್ಳಿಗಳಲ್ಲಿ ಇದ್ರಲ್ಲೆಲ್ಲ. ರುದ್ರಣ್ಣವ್ರ ಹತ್ರ ಒಂದು 2000 ಜನ ಟೀಮ್ ಇದೆಯಂತೆ. ಅವರೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ರೆ ಯಾವ ರೀತಿ ಆ ಟೀಮು ಕೆಲಸ ಮಾಡಿದ್ರೆ ಗೆಲ್ತಾರೆ, ಏನೇನ್ ಮಾಡ್ಬೋದು, ಏನು ಎತ್ತಂತ ನಾವು ಎಲ್ಲ ಹಿರಿಯರು ಎಲ್ಲ ಜೊತೆಲೇ ಇರ್ತೀರಿ. ನಾವೆಲ್ಲ ಒಟ್ಟಿಗೆ ಸೇರಿ ಭಾರತೀಯ ಜನತಾ ಪಾರ್ಟಿಯನ್ನು ಬಲಗೊಳಿಸೋಣ.